ಹೋಳಿ ಇದೊಂದು ಪ್ರಸಿದ್ಧವಾದ ಭಾರತೀಯ ಹಬ್ಬ. ಪ್ರೀತಿಯ ಸಂಕೇತವಾಗಿ, ಬಣ್ಣಗಳ ಹಬ್ಬವಾಗಿ ಮತ್ತು ಅನೇಕ ಐತಿಹ್ಯಗಳನ್ನು ಒಳಗೊಂಡಿರುವ ಹಬ್ಬವಾಗಿದೆ. ಈ ಹಬ್ಬವನ್ನು ಚೈತ್ರ ಮಾಸದ ಹುಣ್ಣಿಮೆಯಂದು ಸನಾತನ ಧರ್ಮೀಯರು ಸಂಭ್ರಮದಿಂದ ಆಚರಿಸುತ್ತಾರೆ. ಇದನ್ನು ಪ್ರೀತಿಯ, ಸೌಹಾರ್ದ ಹಾಗೂ ದ್ವೇಷ, ರಾಗ, ಅಸೂಯೆ ಮತ್ತು ಅಜ್ಞಾನದ ನಾಶದ ಸಂಕೇತವಾಗಿ ಆಚರಿಸಲಾಗುತ್ತಿದೆ. ಹೋಳಿಕಾ ದಹನ ಐತಿಹ್ಯ ಮತ್ತು ಪುರಾಣ ಕತೆ. ಹೋಳಿಕಾ ದಹನಕ್ಕೆ ಸಂಬಂಧಿಸಿದ ಪ್ರಮುಖ ಐತಿಹ್ಯ ಮಹಾಭಾರತ ಪೂರ್ವಕಾಲದಲ್ಲಿ ದೊರಕುತ್ತದೆ. ಈ ಕತೆ ಪ್ರಹ್ಲಾದ, ಹಿರಣ್ಯಕಶಿಪು ಮತ್ತು ಹೋಳಿಕಾ ಅವರ ಸುತ್ತ ಸುತ್ತುತ್ತದೆ. ಹಿರಣ್ಯಕಶಿಪು ಒಬ್ಬ ದೈತ್ಯ ಅರಸನಾಗಿದ್ದು, ತಾನು ಶಕ್ತಿಶಾಲಿ ದೇವನಂತೆ ಪೂಜಿಸಲ್ಪಡಬೇಕು ಎಂದು ಬಯಸಿದನು. ಆದರೆ ಅವನ ಮಗ ಪ್ರಹ್ಲಾದ ಭಕ್ತನಾಗಿ ವಿಷ್ಣುವನ್ನ ಪೂಜಿಸುತ್ತಿದ್ದನು. ಇದರಿಂದ ಕುಪಿತಗೊಂಡ ಹಿರಣ್ಯಕಶಿಪು ಅವನನ್ನು ಕೊಲ್ಲಲು ಹಲವಾರು ಪ್ರಯತ್ನಗಳನ್ನು ಮಾಡಿದನು. ಕೊನೆಗೆ ಅವನ ತಂಗಿ ಹೋಳಿಕಾ ಜ್ವಾಲೆಗಳ ಮೇಲೆ ಅಮರಣೀಯ ಕವಚವನ್ನು ಹೊಂದಿದ್ದಾಳೆ ಎಂದು ಪ್ರಹ್ಲಾದನನ್ನ ಆಕೆಯ ಜೊತೆಗೆ ಬೆಂಕಿಯಲ್ಲಿ ಕುಳಿತುಕೊಂಡಳು. ಆದರೆ ವಿಷ್ಣುವಿನ ಅನುಗ್ರಹದಿಂದ ಪ್ರಹ್ಲಾದನಿಗೆ ಏನೂ ಆಗದೆ ಹೋಳಿಕಾ ಬೆಂಕಿಯಲ್ಲೇ ಸುಟ್ಟು ಕರಕಲಾದಳು. ಈ ಘಟನೆಯಾದ ದಿನವೇ ಹೋಳಿಕಾ ದಹನ ಹೋಳಿ ಹಬ್ಬದ ರೂಪದಲ್ಲಿ ಆಚರಿಸಲಾಗುತ್ತಿದೆ. ಈ ಹಬ್ಬದ ಅಂಗವಾಗಿ ಹೋಳಿಕಾ ದಹನದಂದು ಕೆಟ್ಟ ಶಕ್ತಿಗಳ ನಾಶವನ್ನ ಸಾಂಕೇತಿಕವಾಗಿ ಕಾಮದಹನ ಮೂಲಕ ಆಚರಿಸಲಾಗುತ್ತದೆ. ಇದರಿಂದ ಹೊಸ ಜೀವನಕ್ಕೆ ಹೊಸ ಬೆಳಕಾಗಿ ಆರ್ಥಿಕವಾಗಿ ಪುನರ್ಜನ್ಮ ಸಿಗುತ್ತದೆ ಎಂಬ ನಂಬಿಕೆ ಇದೆ. ಹೋಳಿ ಮತ್ತು ಕಾಮದೇವ ಕತೆ. ಶಿವನ ತಪಸ್ಸನ್ನ ಕೆಡಿಸಲು ಪಾರ್ವತಿಯ ಪ್ರಾರ್ಥನೆಯ ಮೇರೆಗೆ ಕಾಮದೇವನು ತನ್ನ ಬಾಣವನ್ನು ಹೂಡುತ್ತಾನೆ. ಶಿವನ ತಪಸ್ಸು ಭಂಗವಾದ ಹಿನ್ನೆಲೆ ಪರಶಿವ ಕೋಪಗೊಂಡು ಕಾಮದೇವನನ್ನ ಭಸ್ಮ ಮಾಡುತ್ತಾನೆ. ಆದರೆ ಕಾಮದೇವನ ಪತ್ನಿ ರತಿದೇವಿ ಅವನ ಪುನರ್ಜನ್ಮಕ್ಕಾಗಿ ಪ್ರಾರ್ಥನೆ ಮಾಡಿದಾಗ ಪರಶಿವನು ಮನ್ಮಥನನ್ನ ಮತ್ತೆ ಜೀವಂತ ಮಾಡುತ್ತಾನೆ. ಹೀಗಾಗಿ ಹೋಳಿ ಹಬ್ಬವನ್ನ ಪ್ರೀತಿಯ ಸಂಕೇತವಾಗಿ ಕೂಡ ಆಚರಿಸಲಾಗುತ್ತದೆ. ಹೋಳಿ ಹುಣ್ಣಿಮೆಯ ಬಣ್ಣ ಆಡುವ ಆಚರಣೆ ಇತಿಹಾಸ. ಹೋಳಿ ಹಬ್ಬದ ಎರಡನೇ ದಿನವಾದ ರಂಗವಲ್ಲಿ ಜನರು ಪರಸ್ಪರ ಬಣ್ಣಗಳನ್ನು ಎರಚುವುದು, ಬಣ್ಣದ ಪಿಚಕಾರಿಗಳಿಂದ ಬಣ್ಣ ಆಡುವುದು, ಕುಣಿಯುವುದು, ಹಾಡುವುದು ಮತ್ತು ಸಿಹಿ ತಿಂಡಿಗಳನ್ನು ಹಂಚಿಕೊಳ್ಳುವ ಪ್ರಮುಖ ಸಂಪ್ರದಾಯವಾಗಿದೆ. ಈ ಬಣ್ಣದ ಹಬ್ಬದ ಮತ್ತೊಂದು ಐತಿಹ್ಯ ಶ್ರೀಕೃಷ್ಣ ಪರಮಾತ್ಮ ಸಂಗಡ ಕೂಡ ಇದೆ. ಶ್ರೀಕೃಷ್ಣನು ಶ್ಯಾಮವರ್ಣ, ಅಂದರೆ ಕಪ್ಪು ಮೈಬಣ್ಣ ಹೊಂದಿದ್ದು, ಅವನ ಪ್ರೇಯಸಿ ರಾಧೆ ಶುಭ್ರ ಶ್ವೇತವರ್ಣದವಳು.
ತನ್ನ ಮೈಬಣ್ಣದ ಕುರಿತು ಆತಂಕದಲ್ಲಿ ಶ್ರೀಕೃಷ್ಣನು ತಾಯಿ ಯಶೋದೆಗೆ ಈ ಕುರಿತು ಹೇಳಿದರು. ಅದಕ್ಕೆ ತಾಯಿ ಯಶೋದೆ, ನೀನು ರಾಧೆಯ ಮುಖಕ್ಕೆ ನಿನ್ನ ಇಷ್ಟವಾದ ಬಣ್ಣವನ್ನು ಹಚ್ಚು ಎಂದು ಸಲಹೆ ನೀಡಿದಳು. ಶ್ರೀಕೃಷ್ಣನು ರಾಧೆಯ ಮುಖಕ್ಕೆ ಬಣ್ಣವನ್ನು ಹಚ್ಚಿದನು. ಇದರಿಂದ ಅವರಿಬ್ಬರ ಪ್ರೇಮ ಮತ್ತಷ್ಟು ಗಾಢವಾಯಿತು. ಇದರಿಂದಾಗಿ ಪ್ರೀತಿಯ ಸಂಕೇತವಾಗಿ ಬಣ್ಣ ಹಚ್ಚುವ ಅಥವಾ ಬಣ್ಣ ಆಡುವ ಸಂಪ್ರದಾಯ ಪ್ರಾರಂಭವಾಯಿತು. ಹೋಳಿಯ ಹಬ್ಬವನ್ನು ಹಿಂದೂ ಧರ್ಮ ಮಾತ್ರವಲ್ಲದೆ ಜೈನರು, ಬೌದ್ಧರು ಮತ್ತು ಸಿಖ್ಖರು ತಮ್ಮದೇ ಆದ ಸಂಪ್ರದಾಯದಲ್ಲಿ ಆಚರಿಸುತ್ತಾರೆ. ಹಿಂದೂ ಸಂಪ್ರದಾಯದಲ್ಲಿ ಈ ಹಬ್ಬ ಜಾತಿ, ಮತಗಳ, ವರ್ಗಗಳ ಎಲ್ಲ ಬದ್ಧತೆಯನ್ನು ತೊರೆದು ಸಮಾನತೆಯನ್ನು ಪ್ರತಿಪಾದಿಸುತ್ತದೆ. ಆಧುನಿಕ ಕಾಲದಲ್ಲಿ ಹೋಳಿ ಹಬ್ಬ. ಇಂದಿನ ಕಾಲದಲ್ಲಿ ಹೋಳಿ ಹಬ್ಬವು ಸಾಮಾಜಿಕ ನೆಲೆಯಲ್ಲಿ ಬಹಳವಾಗಿ ಆಚರಿಸಲಾಗುತ್ತದೆ. ಪರಸ್ಪರ ಬಣ್ಣ ಹಚ್ಚಿಕೊಳ್ಳುವುದರಿಂದ ಸ್ನೇಹ ಮತ್ತು ಸಹೋದರತ್ವ ಬಲವಾಗುತ್ತದೆ. ಭಾವೈಕ್ಯತೆ, ಸಮಾನತೆ, ಸಹಾನುಭೂತಿ ಮತ್ತು ಶಕ್ತಿಯ ಸಂಕೇತವಾಗಿ ಹೋಳಿ ಆಚರಣೆ ಮಾಡಲಾಗುತ್ತದೆ. ಹೋಳಿ ಹುಣ್ಣಿಮೆ ಹಬ್ಬ ಕೇವಲ ಬಣ್ಣಗಳ ಹಬ್ಬವಲ್ಲ, ಅದು ದುರಾಚಾರಗಳನ್ನು ನಿರಾಕರಿಸಿ ಪ್ರೀತಿಯ ಹಬ್ಬವಾಗಿ ಪರಿವರ್ತಿತವಾಗಿದೆ. ಪುರಾತನ ಕಾಲದಿಂದ ಹಿಡಿದು ಈಗಿನ ಕಾಲದವರೆಗೂ ಇದರ ತತ್ವ, ಉದ್ದೇಶ ಮತ್ತು ಸಂತೋಷದ ಪರಂಪರೆ ಬಿಂಬಿಸುತ್ತಿದೆ. ಎಲ್ಲರಿಗೂ ಬಣ್ಣದ ಹಬ್ಬ ಹೋಳಿಯ ಶುಭಾಶಯಗಳು.